ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. Welcome back to the channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ shivarathri ಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತು ಹ್ಯಾಪಿ ವುಮೆನ್ಸ್ ಡೇ. ಇವತ್ತು ಎರಡು ಕೂಡ ಸ್ಪೆಷಲ್ ಡೇನೇ. shivarathriನೂ ಕೂಡ ವುಮೆನ್ಸ್ ಡೇನೂ ಒಂದೇ ದಿನ ಬಂದಿದೆ. ಬೆಳಗಿಂದ ನಾನು ರಂಗೋಲಿ ಎಲ್ಲ ಹಾಕಿದ್ದೀನಿ. ಯಾವ ಥರ ರಂಗೋಲಿ ಎಲ್ಲ ಹಾಕಿದ್ದೀನಿ ಅಂತ ನೋಡ್ಕೊಬನ್ನಿ. ಅಷ್ಟೊತ್ತಿಗೆ ನಾನು ತಿಂಡಿ ತಿಂಡಿ ಮುಗಿಸ್ಕೊತೀನಿ. ಆ್ಯಕ್ಚುಲಿ ಅಮ್ಮ ಇಲ್ಲ, ಒಂದು ಗುದ್ಲಿ ಪೂಜೆ ಅಂತ ಹೋಗಿದ್ದಾರೆ. ಇಲ್ಲಾಂದರೆ ಬೆಳಗ್ಗೆಗೆ ನಮ್ಮದು ಹಬ್ಬ ಆಗ್ತಾಯಿತ್ತು. ಇವಾಗ ಪೂಜೆ ಎಲ್ಲ ಆಗಿದೆ. ದೇವ್ರಿಗೆ ನೈವೇದ್ಯಕ್ಕೆ ಏನೂ ಮಾಡಿಲ್ಲ, ಹಬ್ಬದ ಊಟ ಏನೂ ಮಾಡಿಲ್ಲ, ಹಬ್ಬದ ಅಡುಗೆ ಏನೂ ಆಗಿಲ್ಲ. ಅಮ್ಮ ಗುದ್ಲಿ ಪೂಜೆಯಿಂದ ಬಂದಾದಮೇಲೆ ರೆಡಿ ಮಾಡ್ತಾರೆ. ಅಜ್ಜಿ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಅದನ್ನು ತಿಂದಾದಮೇಲೆ ತೋರಿಸ್ತೀನಿ ಏನೇನು ಮಾಡ್ತಿದ್ದೀವಿ, ಏನೇನು ರೆಸಿಪೀಸ್ನ ಮಾಡ್ತೀವಿ ಅಂತ. ಹೋಗಿ ನನ್ನ ರಂಗೋಲಿ ನೋಡ್ಕೊಬನ್ನಿ.
ನಾನು ಬರ್ಡೇಗೆ ಡ್ರೆಸ್ ತೊಗೊಬರೋಕೆ ಹೋದಾಗ ನಾನು ಅಮ್ಮ ರಂಗೋಲಿಗೆ ಹಾಕೋ ಕಲರ್ಸ್ ಇರಲಿಲ್ಲ ಅಂತ ತೊಗೊಬಂದಿದ್ವಿ. ಆಮೇಲೆ ಯಾವ ಹಬ್ಬನೂ ಕೂಡ ಇರಲಿಲ್ಲ, ಹಾಗಾಗಿ ಅದನ್ನು ಅನ್ಪ್ಯಾಕು ಕೂಡ ಮಾಡಿಲ್ಲ. ಇವಾಗ ಇರೋ ಡಿಮ್ಮಾಗಿರೋ ರಂಗೋಲಿಗೆ ಕಲರ್ಸ್ನ ಹಾಕಿ ಅಮ್ಮ ಮಿಕ್ಸ್ ಮಾಡ್ತಾಯಿದ್ದಾರೆ. ಇಲ್ಲ ಅಂದರೆ ಕೈಗೆ ಸಿಗೋಲ್ಲ. ಆ ಕಲರ್ಸ್ನ ಅದೇ ಡೈರೆಕ್ಟಾಗಿ ಹಾಕೋದ್ರಿಂದ ರಂಗೋಲಿ ಚೆನ್ನಾಗಿ ಕಾಣಲ್ಲ ಮತ್ತು ನಿಮ್ಗೆ ಹಾಕೋಕ್ಕೂ ಕೂಡ ಆಗಲ್ಲ. ಹಾಗಾಗಿ ಡಿಮ್ಮಾಗಿರೋ ರಂಗೋಲಿನ ನಾವು ಈ ಥರ ಯೂಸ್ ಮಾಡ್ಕೋಬೋದು. ನಾವಿಲ್ಲಿ ವೈಟ್ ಆಗಿರೋ ರಂಗೋಲಿಯೂ ಕೂಡ ಒಬ್ಬೊಬ್ಬರು ಬೆರೆಸ್ಕೊತಾರೆ, ಬಟ್ ಇದು ಏನು ಸುಮ್ಮನೆ ವೇಸ್ಟು. ಆಮೇಲೆ ರಂಗೋಲಿ ಹಾಕಿದ್ರೂ ಕೂಡ ಚೆನ್ನಾಗಾಗಲ್ಲ. ಹಾಗಾಗಿ ಡಿಮ್ಮಾಗಿರೋ ರಂಗೋಲಿಗೆ ಕಲರ್ಸ್ನ ನಾವು ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇಲ್ಲ, ಇಲ್ಲಾಂದರೆ ಡಿಮ್ ಕಲರ್ ಆಗಿಬಿಡುತ್ತೆ, ಕಲರ್ಸಿಂದು ಒರ್ಜಿನಾಲಿಟಿ ಹೋಗ್ಬಿಡುತ್ತೆ ಅಂತ. ಸೊ ಸ್ವಲ್ಪ ರಂಗೋಲಿಗೆ ಮಾತ್ರ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಲೈಟ್ ಆಗಿಬಿಡತ್ತೆ ಡಾರ್ಕ್ ಕಲರ್ ಹೋಗಿ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಕಳಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಇನ್ನೆಲ್ಲ ಆಗ್ತಾಯಿತ್ತು. ಅಮ್ಮನೂ ಕೂಡ ಒಂದು ಒಂದೆರಡು ಮೂರಕ್ಕೆ ಹಾಕ್ತಾಯಿದ್ರು, ನಾನು ಕೂಡ ಮಿಕ್ಸ್ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ಟೆನ್ ಕಲರ್ಸ್ ನಮಗೆ ಪ್ಯಾಕಲ್ಲಿತ್ತು. ಸೊ ಸ್ವಲ್ಪನೇ ಇತ್ತು, ಬಟ್ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸಾಕಾಯಿತು. ಇನ್ನೂ ತುಂಬ ಇದೆ. ಇದನ್ನೇ ಬೇಕಾದರೆ ಒಂದು ವರ್ಷ <laughs> ಮಾಡ್ಬೋದು ನಾವು. ನಾವು ಏನು ಹಬ್ಬದ ದಿನ ಮಾತ್ರ ನಾವು ರಂಗೋಲಿಗೆ ಕಲರ್ಸ್ ತುಂಬೋದು, ಬಾಕಿ ದಿನ ಏನು ಹಂಗೆ ನಾರ್ಮಲಾಗಿ ಅಮ್ಮ ಬಿಡ್ತಾರೆ. ಹಬ್ಬದ ದಿನ ಮಾತ್ರ ನಾನು ಬಿಡಿಸೋದು. ಏನಾದ್ರು ಸ್ಪೆಷಲ್ ಡೇಸ್ ಇದ್ದಾಗ ರಂಗೋಲಿನ ಹಾಕಿ ಬಣ್ಣನ ಹಾಕ್ತೀನಿ. ಅದು ನನಗೆ ತುಂಬ ಇಷ್ಟ. ಅದರಲ್ಲೂ ಇತ್ತೀಚೆಗೆ ಹಬ್ಬದ ದಿನ ರಂಗೋಲಿ ಹಾಕೋಕ್ಕೆ, ಬಣ್ಣ ಹಾಕೋಕ್ಕೆ ತುಂಬ ಇಷ್ಟ ಆಗ್ತಾಯಿದೆ. ನಾರ್ಮಲ್ ಡೇಸಲ್ಲೆಲ್ಲ ನಾನು ಬ್ಯುಸಿ ಇರ್ತೀನಿ, ಅಂದರೆ ಕಾಲೇಜಿಗೆಲ್ಲ ಹೋಗ್ತಾ ಇರ್ತೀನಿ. ನಾನು ಏನು ರಂಗೋಲಿ ಹಾಕಲ್ಲ, ಅಮ್ಮ ಮಾತ್ರ ದಿನಾಲೂ ಕೂಡ ರಂಗೋಲಿನ ಹಾಕ್ತಾರೆ. ಇತ್ತೀಚೆಗೆ ನನಗೂ ರಂಗೋಲಿ ಬಗ್ಗೆ ಇಂಟ್ರೆಸ್ಟ್ ಆಗಿದೆ. ನಾನು ಇವಾಗ ಯೂಟ್ಯೂಬಲ್ಲಿ ರಂಗೋಲಿ ಡಿಸೈನ್ಸ್ನೆಲ್ಲ ನೋಡ್ಕೊತಾ ಇರ್ತೀನಿ. ಹಬ್ಬದ ಒಂದು ಟೂ ಡೇಸ್ ಹಿಂದೆಯೇ ರಂಗೋಲಿ ಆಗೋದು ಹಾಕಬೇಕು ಅಂತ ಅಮ್ಮ ನಾನು ಡಿಸ್ಕಸ್ ಮಾಡಿ ಮಾತಾಡ್ಕೊತಾ ಇರ್ತೀನಿ. ಯಾಕೋ ಇಂಟ್ರೆಸ್ಟ್ ಚೆನ್ನಾಗಿದೆ ನೋಡಿ. ಈಗ ಅಮ್ಮ ಆಲ್ಮೋಸ್ಟ್ ಎಲ್ಲ ಕಲರ್ಸ್ಗೂ ಕೂಡ ಅದು ಡಿಮ್ಮಾಗಿ ರಂಗೋಲಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ. ನೀವು ಇದನ್ನು ಬಳಸ್ಬೋದು. ಆಮೇಲೆ ಎಮ್ ಸೆಡ್ ಅಂತ ಏನೋ ಬರುತ್ತೆ, ಮನೆಗೆ ಕೆಲಸಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇವಾಗ ಬೆಳಗ್ಗೆ ಬೇಗ ಎದ್ದು ರಂಗೋಲಿನ ಹಾಕಿದ್ದೀನಿ. ನಾನು ವೀಡಿಯೋ ಶೂಟ್ ಮಾಡ್ಕೊಳೋದೇ ಮರೆತ್ಬಿಟ್ಟೆ. ಬೆಳಿಗ್ಗೆ ಅಮ್ಮ ಫೋರ್ ಓ ಕ್ಲಾಕಿಗೆ ಎದ್ದಿದ್ರು, ನಾನು ಐದು ಗಂಟೆಗೆ ಎದ್ದಿದ್ದೆ. ಅಮ್ಮ ಹೇಳ್ದಂಗೆ ಭೂಮಿ ಪೂಜೆಗೆ ಹೋಗಬೇಕಾಗಿತ್ತು ಒಬ್ರದ್ದು, ಹಾಗಾಗಿ ಅವರು ಬೇಗ ಎದ್ದಿದ್ರು. ನೋಡಿ, ವುಮೆನ್ಸ್ ಡೇ ಆಗಿರೋದ್ರಿಂದ ವುಮೆನ್ನು ಕೂಡ ಹಾಕಿದ್ದೀನಿ ಮತ್ತು ಶಿವಲಿಂಗನೂ ಕೂಡ ಹಾಕಿದ್ದೀನಿ. ಅಮ್ಮ ಶಿವಲಿಂಗ ಹಾಕೋದು ಬೇಡ ಅಂತ ಹೇಳಿದರು, ಯಾರು ತುಳಿದಾಡ್ತೀವಿ ಅಂತ.
ಬಟ್ ಈ ಜಾಗದಲ್ಲಿ ನಾವು ಯಾರೂ ತುಳಿದಾಡಲ್ಲ, ನಾವಿಲ್ಲಿ ಸ್ಲಿಪ್ಪರ್ ಕೂಡ ಹಾಕೊಂಬರಲ್ಲ, ಹಾಗಾಗಿ ಪರವಾಗಿಲ್ಲ ಹಬ್ಬದ ದಿನ ಅಂತ ಹೇಳಿದೆ. ಮತ್ತು ನಾನು ಶಿವಲಿಂಗಕ್ಕೆ ಬ್ಲ್ಯಾಕ್ ಕಲರ್ ತುಂಬ ಕಡೆ ಹುಡುಕಿದೆ, ಬಟ್ ಬ್ಲ್ಯಾಕ್ ಕಲರ್ ಸಿಗಲಿಲ್ಲ. ಬ್ಲೂ ಕಲರ್ ಯಾಕು ನೀಲಕಂಠೇಶ್ವರ ಆಗುತ್ತೆ ಅಂತ ಹೇಳಿದರು. ಆಮೇಲೆ ನಾನು ಬ್ರೌನು ಕೂಡ ಹಾಕ್ಬೋದಿತ್ತಲ್ಲ ಅಂತ ಅಂದ್ಕೊಂಡೆ, ಬಟ್ ನನ್ನ ಹತ್ರ ಬ್ರೌನು ಕೂಡ ಇರಲಿಲ್ಲ, ಹಾಗಾಗಿ ಬ್ಲೂ ಕಲರ್ನೇ ಹಾಕಿದೆ, ಚೆನ್ನಾಗಿ ಕಾಣ್ತಾಯಿತ್ತು. ಮತ್ತು ರಂಗೋಲಿ ಮೇಲೆ ಹೂವನ್ನ ಇಟ್ಟು ಅಲಂಕಾರ ಥರ ಮಾಡಿದೆ, ಸಿಂಪಲ್ಲಾಗಿ ಮಾಡಿದೆ. ನನಗಂತೂ ತುಂಬ ಇಷ್ಟ ಆಯಿತು. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಮ್ಮ ಪಕ್ಕದ ಮನೆಯವರು ತಿರುಪ್ತಿಗೆ ಹೋಗಿದ್ದರು, ಅಲ್ಲಿಂದ ಪ್ರಸಾದ ತಂದು ಕೊಟ್ಟಿದ್ದರು. ತಿರುಪತಿ ಲಡ್ಡು ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ, ನನಗಂತೂ ತುಂಬ ಇಷ್ಟ. ಲಡ್ಡೂಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ಫುಲ್ ಇತ್ತು. ನಾನು ಓದ್ಕೊಂಡಿದ್ದೆ, ಅಮ್ಮ ಆಲ್ರೆಡಿ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ರು. ನಾನು ವೀಡಿಯೋ ಮಾಡ್ಕೊಳ್ಳೋಕೆ ಕರೆದೇ ಇಲ್ಲ. ಕಡಲೆಕಾಳು ಉಸ್ಲಿ ಮತ್ತು ಕಡಲೆ ಹಿಟ್ಟು ಮತ್ತು ರಸಮ್ಮು ರೈಸ್ ಎಲ್ಲ ಮಾಡಿದರು. ಮತ್ತು ತಂಬಿಟ್ಟಿನ ರೆಸಿಪಿನ ವೀಡಿಯೋ ಕೊನೆಯಲ್ಲಿ ನಾನು ಶೇರ್ ಮಾಡಿದ್ದೀನಿ. ವೀಡಿಯೋನ ಕೊನೆ ತನಕ ನೋಡಿ, ಆ ರೆಸಿಪಿನೂ ಕೂಡ ನೀವು ನೋಡಿ.
ಊಟ ಎಲ್ಲ ಆಯಿತು, ಇವಾಗ ಸ್ವಲ್ಪ ಓದ್ಕೋಬೇಕು. ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ಆಯಿತು ಇವತ್ತು ಊಟ. ಅದು ರಸಮ್ ತುಂಬ ಚೆನ್ನಾಗಿತ್ತು, ಹಾಗಾಗಿ ಜಾಸ್ತಿ ಅನ್ನ ಊಟ ಮಾಡಿಬಿಟ್ಟೆ. ಹಾಗಾಗಿ ಆಮೇಲೆ ಸ್ವೀಟ್ ತಿಂದ್ನಲ್ಲ ಜಾಸ್ತಿ, ಕಡಲೆ ಹಿಟ್ಟು ಎಲ್ಲ, ಹಾಗಾಗಿ ಹೆವಿ ಆಗಿಬಿಡ್ತು. ತುಪ್ಪ ಹಾಕ್ಕೊಂಡು ರಸಮ್ಮು ಅನ್ನ ಬಿಸಿ ಬಿಸಿ ಊಟ ಮಾಡಿದೆ. ಹಾಗೆ ಸ್ವಲ್ಪ ಸೆಕೆನೂ ಆಗ್ತಾಯಿದೆ ಜಾಸ್ತಿ. ನೋಡಿ, ನನಗೆ ಓದಿ ಓದಿ ಡಾರ್ಕ್ ಸರ್ಕಲ್ಸ್ ಆಗಿದೆ ಎಕ್ಸಾಮ್ ಟೆನ್ಷನ್ನಿಗೆ. ಯಾಕೋ ಇವತ್ತು ಜಾಸ್ತಿ ಕಾಣ್ತಾ ಇದೆ, ಮೊನ್ನೆ ಎಲ್ಲ ಸ್ವಲ್ಪ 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 ಇತ್ತು, ಇವತ್ತಾಗ ತುಂಬ ಜಾಸ್ತಿ ಕಾಣ್ತಾ ಇದೆ. ಪರವಾಗಿಲ್ಲ, ಎಕ್ಸಾಮು ಗಿಫ್ಟ್ ಇದೆ, ಎಕ್ಸಾಮಿಂದ ಬಂದಿರೋ ಸಿ ಗಿಫ್ಟ್ ನನಗೆ ಇದು. ರಿಸಲ್ಟ್ಗಿಂತ ಮುಂಚೆನೇ ಬಂದುಬಿಡುತ್ತೆ ಈ ಡಾರ್ಕ್ ಸರ್ಕಲ್ಸ್ ಎಲ್ಲ. ನಾಳೆ ನನಗೆ ಹಿಸ್ಟ್ರಿ ಪೇಪರ್ ಇದೆ, ಓ ಇದು, ಹಾಗಾಗಿ ಓದ್ಕೋಬೇಕು. ಎಷ್ಟು ಓದಿದ್ರೆ ನನಗೆ ಮರ್ತೋಗ್ತಾ ಇರುತ್ತೆ, ಇಯರ್ಸು ಆಗಲಿ ಅವ್ರದ್ದು ಹೆಸರಾಗಲಿ, ಹಾಗಾಗಿ ತುಂಬ ಪ್ರಾಕ್ಟೀಸ್ ಮಾಡಬೇಕು. ಹಾಗಾಗಿ ಒಂದು straight three to four hours ಓದ್ಕೊಂಡು ರಾತ್ರಿ ದೇವಸ್ಥಾನಕ್ಕೆ ಹೋಗ್ತೀನಿ, ಆವಾಗ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. Keep watching.
ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಪೂಜೆ ಆಗೋದೇ ಹನ್ನೆರಡು ಗಂಟೆ ಆಗಿರುತ್ತೆ. ಆಮೇಲೆ ತುಂಬ ಬಿಸಿಲಿರೋದ್ರಿಂದ ಹೋಗೋಕ್ಕಾಗಲ್ಲ ಅಂತ ರಾತ್ರಿ ಹೋಗೋಣ ಅಂತ ಸುಮ್ಮನಾದೆ ನಾನು ಮತ್ತು ಲೇಖನ. ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ shivarathri ಆಗಿರೋದ್ರಿಂದ ದೇವರಿಗೆ ಸ್ಪೆಷಲ್ ಅಲಂಕಾರ ಮಾಡಿದರು.
ಕಡಲೆ ಹಿಟ್ಟಿನ ತಂಬಿಟ್ಟು ಮಾಡೋಕ್ಕೆ ಬೆಲ್ಲನ ನೆನೆಸಿಟ್ಕೊಂಡಿದ್ದೀವಿ, ಹುರಿದಿರೋಂಥ ಪುಟ್ಟ ಎಳ್ಳನ್ನು ತೊಗೊಂಡಿದ್ದೀವಿ. ನೋಡಿ, ವೈಟ್ ಆಗಿರುತ್ತಲ್ಲ ಆ ಎಳ್ಳನ್ನು ಹುರಿದಿಟ್ಕೊಂಡಿದ್ದೀವಿ. ಮತ್ತು ಕಡಲೆ ಬೀಜನೂ ಕೂಡ ಈ ಥರ ಎರಡು ಭಾಗ ಥರ ಬೇಳೆ ಥರ ಮಾಡಿಕೊಂಡು ಹುರಿದಿಟ್ಕೊಂಡಿದ್ದೀವಿ. ಮತ್ತು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕೊಬ್ಬರಿ, ಅದು ಸ್ವಲ್ಪ ಮಿಕ್ಸ್ ಆಗಿಬಿಡ್ತು, ಅದು ಬೌಲಿಗೆ ಟ್ರಾನ್ಸ್ಫರ್ ಮಾಡಬೇಕಾದ್ರೆ. ಆಮೇಲೆ ಹುರಿದಿಟ್ಕೊಂಡಿರುವಂಥ ಕಡಲೆ ನೋಡಿ, ಎಲ್ಲದನ್ನು ಕೂಡ ಇಟ್ಕೊಂಡಿದ್ದೀವಿ. ತುಂಬ ಸಿಂಪಲ್ಲಾಗಿ ಒಂದು ಹತ್ತು ನಿಮಿಷ ಮಾಡ್ಕೋಬೋದು. ಬೆಲ್ಲನ ಒಂದು ಐದು ನಿಮಿಷ ಅಷ್ಟೇ ನಾನು ಹಾಕಿರೋದು, ತುಂಬ ಹೊತ್ತೇನು ಇಲ್ಲ. ಈಗ ಇದನ್ನು ಕಾಸ್ಕೊಂಡು ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಮೂರು ಕಪ್ಪು ನಾಲ್ಕು ಕಪ್ಪು ಅಷ್ಟು ಕಡಲೆ ಹಿಟ್ಟನ್ನ ಮಾಡ್ಕೊಂಡಿದ್ದೀವಿ. ಕಡಲೆ ಮತ್ತು ಬೆಲ್ಲನ ಹಾಕಿ ಮಿಕ್ಸಿ ಮಾಡಿಕೊಂಡು ಜರಡಿ ಇಟ್ಕೊಂಡಿದ್ದೀವಿ. ನೋಡಿ, ಇಷ್ಟು ಫೈನಾಗಿ ಪೌಡರ್ನ ಮಾಡ್ಕೋಬೇಕು. ಫುಲ್ಲು ಪೌಡರ್ ಥರ ಆಗಿರಬೇಕು, ಬಾಯಿಗೇನು ಸಿಗಬಾರ್ದು, ಆ ಥರ ಮಾಡ್ಕೊಂಡಿರುವಂಥ ಕಡಲೆ ಹಿಟ್ಟಿದು. ನೀವು shivarathriಗೆ ಅಕಸ್ಮಾತ್ ಕಡಲೆ ಹಿಟ್ಟು ಮಾಡಿ ಉಳಿದಿದ್ರೆ ಈ ರೆಸಿಪಿನ ಮಾಡ್ಕೋಬೋದು. ನಾವು ಕೂಡ ಯಾರು ತಿಂದಿಲ್ಲ ಅಂತಲೇ ತಂಬಿಟ್ಟು ಮಾಡಿದರೆ ಆರಾಮಾಗಿ ತಿನ್ಬೋದು ಅಂತ ಮಾಡ್ತಾಯಿದ್ದೀವಿ. ಬನ್ನಿ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ.
ಚೂರು ಇಲ್ಲ ಅಂದ್ರೆ
ಗ್ಯಾಸ್ನ ಆನ್ ಮಾಡಿ ಇವಾಗ ಪಾಕಕ್ಕೆ ಇಟ್ಕೊಂಡಿದ್ದೀವಿ. ನಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಪಾಕಕ್ಕೆ ಇಟ್ಕೊಂಡಿದ್ದೀವಿ. ಇದು ಪಾಕ ಕರಗಲಿ, ಆಮೇಲೆ ತೋರಿಸ್ತೀನಿ. ಬೆಲ್ಲ ಚೆನ್ನಾಗಿ ಕುದೀತಾ ಇದೆ. ಅಜ್ಜಿಯಲ್ಲಿ ಪಾಕಕ್ಕೆ ಇಟ್ಟಿದ್ದಾರೆ. ಅದು ಪಾಕ ಆಗೋಷ್ಟೊತ್ತಿಗೆ ನನಗೆ ಇದನ್ನು ಬೆರೆಸ್ಕೊಡು ಅಂತ ಹೇಳಿದರು. ಅಂದರೆ ಕಡಲೆ ಹಿಟ್ಟಿಗೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡು ಅಂತ, ಹಾಗಾಗಿ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ ಕಡಲೆನ, ಮತ್ತೊಂದು ಅರ್ಧ ಕಪ್ಪಷ್ಟು ಚೆನ್ನಾಗಿ ಸಣ್ಣ ಕೆಚ್ಚಿರೋಂತಹ ಕೊಬ್ಬರಿ, ಒಣ ಕೊಬ್ಬರಿ, ಮತ್ತು ಎಳ್ಳು. ಎಳ್ಳು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ ಎಳ್ಳು ಹಾಕಿದ್ರೆ. ಹುರಿದಿಟ್ಕೊಂಡಿರುವಂತಹ ಕಡಲೆ ಬೀಜ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತೀನಿ. ಆಮೇಲೆ ಅಜ್ಜಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇದಕ್ಕೆ ಮೇನ್ ಟೇಸ್ಟ್ ಕೊಡೋದೇ ಎಳ್ಳು, ತುಂಬ ಟೇಸ್ಟ್ ಆಗುತ್ತೆ ಎಳ್ಳು ಹಾಕಿದರೆ. ಮೊದಲೇ ಈ ಥರ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಮಾಡೋದ್ರಿಂದ ಎಲ್ಲ ಕಡೆ ಒಂದೇ ಥರ ಯೂನಿಫಾರ್ಮ್ ಆಗಿ ಸ್ಪ್ರೆಡ್ ಆಗುತ್ತೆ. ನಾವು ಹಾಕಿರುವಂಥ ಎಳ್ಳಿರ್ಬೋದು, ಕಡಲೆ ಬೀಜ, ಕಡಲೆ, ಕೊಬ್ಬರಿ ಎಲ್ಲ. ಇದು ಅಜ್ಜಿ ಟೆಕ್ನಿಕ್. ಮತ್ತು ನಾವು ಅಕ್ಕಿ ಹಿಟ್ಟಲ್ಲೇ ತಂಬಿಟ್ಟನ್ನ ಮಾಡ್ತೀವಿ, ಬಟ್ ನಾವು shivarathriಗೆ ಮಾಡಲ್ಲ. ಏಕಾದಶಿ ಹಬ್ಬ ಇರುತ್ತಲ್ಲ, ಆವಾಗ ಕಡಲೆ ಹಿಟ್ಟಿನ ತಂಬಿಟ್ಟು, ಅಕ್ಕಿ ತಂಬಿಟ್ಟು ಎಲ್ಲ ಆವಾಗ ನಾವು ಜಾಸ್ತಿ ಮಾಡೋದು. ಬಟ್ ಈ shivarathri ಮಾಡಿದ ಕಡಲೆ ಹಿಟ್ಟು ಯಾರು ತಿಂದಿಲ್ಲ, ಹಾಗಾಗಿ ತಂಬಿಟ್ಟು ಮಾಡಿದರೆ ಚೆನ್ನಾಗೂ ಇರುತ್ತೆ, ನಾವು ಕೂಡ ತಿಂತೀವಿ ಅಂತ ಅಮ್ಮನ ಪ್ಲ್ಯಾನು. ಹಾಗಾಗಿ ಅಜ್ಜಿ ಮಾಡ್ತಾಯಿದ್ದಾರೆ. ಅಜ್ಜಿ ಬೊಂಬಾಟ್ ಮೂರು ಜನ ಮಾಡೋದು ನೋಡಿ ಕಲ್ತಿದ್ದಾರೆ ಮಾತಾಡೋದು, ಬಟ್ ಈ ವಿಡಿಯೋದಲ್ಲಿ ನಾನೇ ಮಾತಾಡ್ತಾ ಇದ್ದೀನಿ. ಓಕೆ, ಎಲ್ಲ ಮಿಕ್ಸ್ ಆಯಿತು. ಕಡಲೆ ಹಿಟ್ಟಿಗೂ ಬೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡಿರ್ತೀವಿ, ಹಾಗಾಗಿ ಪಾಕನ ನೋಡಿ ಹಾಕ್ಕೊಳ್ಳಿ, ಮತ್ತು ಸ್ವೀಟ್ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ
ಒಂಚೂರು ಒಂಚೂರು ಕರಗಬೇಕು.
ಅದು ಕರಗಿ ಒಂದೆಳೆ ಬರಬೇಕಾ, ಎರಡೆಳೆ ಬರಬೇಕಾ?
ಹ್ಞೂ ಬರುತ್ತೆ ಚೆನ್ನಾಗಿ, ಎರಡೆಳೆ ಆಗುತ್ತೆ.
ಇದಕ್ಕೆ ಪಾಕನೇ ಮೇನ್. ಪಾಕ ಎಷ್ಟು ಚೆನ್ನಾಗಿ ಬರುತ್ತೋ ನಿಮಗೆ ಉಂಡೆನೂ ಅದೇ ಥರ ಚೆನ್ನಾಗಿ ಸಿಗುತ್ತೆ. ನೋಡಿ, ಪಾಕ ಈ ಥರ ಆಗಿದೆ.
ಪಾಕ ಸ್ವಲ್ಪ ಗಟ್ಟಿಯಾಗೇ ಬರಬೇಕು. ಗಟ್ಟಿಯಾಗಿ ಬಂದರೆ ಚೆನ್ನಾಗಿದೆ ಅಂತ ಅರ್ಥ. ನೀವು ಅದನ್ನು ಸ್ವಲ್ಪ ನೀರಿಗೆ ಹಾಕಿ ಟೆಸ್ಟ್ ಮಾಡಿ ನೋಡ್ಬೋದು. ಒಂದು ಎಳೆ ಥರದ ಆಧಾರವಾಗಿ ಬರಬೇಕು. ಸಣ್ಣ ಉರೀಲಿ ಇಟ್ಟು ಚೆನ್ನಾಗಿ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ತಂಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಜಾಸ್ತಿ ದಿನ ಸ್ಟೋರ್ ಮಾಡಿರ್ಬೋದು. ಅಕಸ್ಮಾತ್ ನೀವು ಪಾಕ ತೆಳ್ಳಗೆ ಮಾಡ್ಕೊಂಬಿಟ್ರೆ ತಂಬಿಟ್ಟು ಕಟ್ಟೋಕ್ಕೆ ಬರಲ್ಲ, ಆಮೇಲೆ ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕೆ ಬರಲ್ವಂತೆ. ಹಂಗಂತ ಅಜ್ಜಿ ಅಮ್ಮ ಹೇಳ್ತಾಯಿದ್ರು. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮತ್ತು ಸ್ವಲ್ಪನೇ ಪಾಕನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ತಂಬಿಟ್ಟನ್ನ ಕಟ್ಟಬೇಕು. ಈ ಥರ ತಂಬಿಟ್ಟು ಮಾಡ್ಕೊಳ್ಳೋವಾಗ, ಯಾವ್ದಾದ್ರು ಉಂಡೆ ಮಾಡ್ಕೊಳ್ಳೋವಾಗ ನಮಗೆ ಪಾಕ ತಯಾರಿಸ್ಬೇಕಾದ್ರೆ ಸ್ವಲ್ಪ ನಾಲೆಡ್ಜ್ ಇರಬೇಕು. ಹಾಗಾಗಿ ಮಾತ್ರ ಉಂಡೆ ಆಗಲಿ ತಂಬಿಟ್ಟಾಗಲಿ ಚೆನ್ನಾಗಿ ಬರೋದು. ನೋಡಿ, ಅಜ್ಜಿಗೆ ಗೊತ್ತಿರೋದ್ರಿಂದ ಅವರು ಎಷ್ಟಕ್ಕೆ ಎಷ್ಟಕ್ಕೆ ಎಷ್ಟು ಪಾಕ ಬೇಕು ಅಂತ ಅವರಿಗೆ ಗೊತ್ತಿರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಥರ ನಮಗೆ ಯಾವ ಸೈಜಲ್ಲಿ ಬೇಕೋ ಅಷ್ಟು ಉಂಡೆನ ಕಟ್ಕೊತಾ ಇದ್ದಾರೆ ತಂಬಿಟ್ಟನ್ನ. ನೋಡಿ, ಪಾಕ ಗಟ್ಟಿ ಇರೋದ್ರಿಂದ ಆರಾಮಾಗಿ ಕೂಡ್ಕೊಳ್ಳುತ್ತೆ, ತೆಳ್ಳಗೂ ಕೂಡ ಆಗಲ್ಲ, ಮುರಿದೋಗಲ್ಲ. ಅಜ್ಜಿ ಯಾವ ಥರ ಶೇಪ್ ಕೊಡ್ತಾರೋ ಆ ಶೇಪಿಗೆ ಬರ್ತಾಯಿದೆ. ಆಮೇಲೆ ಇದೆಷ್ಟು ಗಟ್ಟಿಯಾಗಿ ಬಂದಿದೆ ಅಂತ ತೋರಿಸ್ತೀನಿ ಕೊನೆಯಲ್ಲಿ. ನೋಡಿ, ಇದೇ ಥರ ಎಲ್ಲ ಉಂಡೆಗಳನ್ನು ಸ್ವಲ್ಪನೇ ಪಾಕ ಹಾಕ್ಕೊಂಡು ಕಟ್ಕೋಬೇಕು. ಕಟ್ಕೋಬೇಕಾದ್ರೆ ನೀರು ಹಾಕೋದು ಅದೇನು ಮಾಡಬಾರ್ದು, ಪಾಕದಲ್ಲೇ ಫುಲ್ ಕಟ್ಕೊತಾ ಇದ್ದಾರೆ ಅಜ್ಜಿ. ನೀವು ನೋಡ್ಬೋದು ಎಷ್ಟು ಚೆಂದಾಗಿ ಕಟ್ತಾ ಇದ್ದಾರೆ ಅಂತ ನೋಡ್ಬೋದು ನೀವು. ನಮಗೆ ಹದಿನೈದು ತಂಬಿಟ್ಟಾಗಿದೆ, ಒಂದು ಮೂರು ಕಪ್ ಕಡಲೆ ಹಿಟ್ಟಲ್ಲೇ. ಅಜ್ಜಿ ದೊಡ್ಡದಾಗೆ ಕಟ್ಟಿದ್ದಾರೆ, ತೀರಾ ಸಣ್ಣದಾಗಿಲ್ಲ, ಮೀಡಿಯಮ್ ಆಗಿ ಕಟ್ಟಿದ್ದಾರೆ. ತುಂಬ ಹಾರ್ಡಾಗಿದೆ. ತಂಬಿಟ್ಟಂದರೆ ಹಿಂಗೆ ಇರಬೇಕು, ಗಟ್ಟಿಯಾಗಿರೋದನ್ನೇ ಸ್ವಲ್ಪ ತಿನ್ನೋದ್ರಲ್ಲೇ ಮಜಾ ಇರುತ್ತೆ. ಅದು ಬಾಯಲ್ಲಿ ಎಳ್ಳು ಕಡಲೆ ಬೀಜ ಅಂತೂ ತುಂಬ ಮಜಾ ಕೊಡುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. Bye.